ನಮಸ್ಕಾರ ವೀಕ್ಷಕರೇ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ.
ಮುಡಿಪುವಿನ ಕಾಯರ್ಗೋಳಿ ಬಳಿ ನಿರ್ಮಾಣಗೊಳ್ಳಲಿರುವ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಅವರ ವೃತ್ತ ಹಾಗೂ ಪ್ರತಿಮೆ ನಿರ್ಮಾಣ ಕಾಮಗಾರಿಗೆ ವಿಧಾನಸಭಾ ಅಧ್ಯಕ್ಷರಾದ ಯು ಟಿ ಖಾದರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಮಾಜವಾದಿ ಚಿಂತನೆಗಳನ್ನು ಮೈಗೂಡಿಸಿಕೊಂಡ ಬಾಳಪ್ಪರು ಸರಳ ಸಜ್ಜನಿಕೆಯ ಆದರ್ಶ ವ್ಯಕ್ತಿಯಾಗಿ ತತ್ವಾದರ್ಶಗಳ ಸಾಕಾರ ಮೂರ್ತಿಯಾಗಿದ್ದರು. ಇಂತಹ ಮಹಾತ್ಮರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಮುನ್ನಡೆಯೋಣ ಎಂದರು.
ನಮ್ಮ ಸಮಾಜದ ಅತ್ಯಂತ ಹಿರಿಯರು ಅವತ್ತಿನ ಕಾಲಘಟ್ಟದಲ್ಲಿ ಅಮ್ಮೆಂಬಳ ಪ್ರದೇಶದಿಂದ ನಮ್ಮ ಸಮಾಜದ ಪರವಾಗಿ ನಿಂತು ಇದರಲ್ಲಿ ಸಮಾಜ ಪರವಾಗಿ ಇದ್ದು ಇಡೀ ನಮ್ಮ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಕೂಡ ಅವರ ಒಂದು ಕಾರ್ಯವೈಖರಿಯಿಂದ, ಅವರ ಸಾಮಾಜಿಕವಾದ ಚಿಂತನೆಯಿಂದ ಸರ್ವರ ಪ್ರೀತಿಗೆ ಪಾತ್ರರಾಗಿ ಹೆಸರು ಪಡೆದಂಥ ಒಂದು ವ್ಯಕ್ತಿತ್ವ. ಸೊ ಇದು ಇವತ್ತು ನಮ್ಮ ಸಮಾಜದ, ನಿಮ್ಮ ಸಮಾಜ ಅಂತ ಮಾತ್ರ ಅಲ್ಲ, ಇಡೀ ಜಿಲ್ಲೆಯ ಮತ್ತು ಈ ಪ್ರದೇಶದ ಎಲ್ಲ ಧರ್ಮದ ಮತ್ತು ಎಲ್ಲ ಸಮಾಜದ ಜವಾಬ್ದಾರಿ ಅವರ ಹೆಸರನ್ನು ಶಾಶ್ವತ ಉಳಿಸಿಕೊಂಡು ಮುಂದಿನ ಪೀಳಿಗೆಗೆ ಪರಿಚಯಿಸುವಂಥದ್ದು. ಈ ಊರಿಂದ ಈ ರೀತಿಯ ಒಂದು ವ್ಯಕ್ತಿತ್ವ ಈ ಕಾಲದಲ್ಲಿ ಇತ್ತು. ನಿಮಗೆ ಮಕ್ಕಳಿಗೆ ಪರಿಚಯ ಮಾತ್ರ ಅಲ್ಲ, ಈ ಪ್ರದೇಶದ ಮಕ್ಕಳು ಮತ್ತೊಂದು ಅಮ್ಮೆಂಬಳ ಬಾಳಪ್ಪರಾಗಿ ಬರಬೇಕು. ನಾವೊಂದು ದೊಡ್ಡ ವ್ಯಕ್ತಿತ್ವ ನೋಡೋದು ಮಾತ್ರ ಅಲ್ಲ, ಅಂಥ ವ್ಯಕ್ತಿತ್ವ ರೂಪಿಸಿಕೊಳ್ಳಿಸುವುದು ನಮ್ಮ ಜವಾಬ್ದಾರಿ. ಆ ಒಂದು ಚಿಂತನೆಯೊಂದಿಗೆ ನಾವು ಎಲ್ಲಿ ಎಲ್ಲಿಯೋ ಯಾರ್ಯಾರ್ದೋ ವಿಚಾರ ಬಗ್ಗೆ ನಾವು ಇವತ್ತು ಮಾತಾಡ್ತೇವೆ. ನಮ್ಮ ಊರವರ ಬಗ್ಗೆ ಅಂಥದ್ದೇ ಬಹಳಷ್ಟು ವಿಚಾರಗಳು ಇವತ್ತು ಇರ್ತದೆ. ಸೊ ಆದ ಕಾರಣ ಇವತ್ತು ನಾವು ನಾವು ಹೇಳಿದ್ದೆವು, ನಾವು ಅದನ್ನು ಫಾಲೋ ಅಪ್ ಮಾಡೋದು ಅಂತ ತಾವು ಬಂದಿದ್ದೀರಿ. ನಾನು ಕೂಡ ಬಹುಶಃ ನಮ್ಮ ಪಿ ಡಬ್ಲ್ಯೂ ಮಾರ್ಕ್, ಯಾಕಂದರೆ ಅವ್ರು ಬಂದು ಮಾರ್ಕ್ ಮಾಡೋದು ಅವರು ವೆಹಿಕಲ್ ಟರ್ನ್ ಆಗಬೇಕು ಇದನ್ನೊಂದಿಲ್ಲಿ.
ಹೌದು
ಸೊ ನೀವೊಂದು ಚಿತ್ರ ಇವತ್ತು ಮಾಡಿದ್ರಿ, ಅದೇ ಬೇರೆ ರೀತಿ ಬರ್ತದಂತ ಅಲ್ಲ, ಯಾಕೆ ನೀವೊಂದು ನಿಮ್ಮದೇ ಒಂದು ಸ್ಕೆಚ್ ತಾವು ಅದು ಅದರ ಅದರ ಆಧಾರದ ಮೇಲೆ ಆ ಸೈಜೆಲ್ಲ ನಾವು ನೋಡಿಕೊಂಡು ಮಾಡೋದು ವ್ಯವಸ್ಥೆ ಮಾಡೋದು.
ಹೌದು ಸರ್. ಹೌದು sir, but based on that. ಹೌದು ಹೌದು ಹ್ಞೂ
ನಾನು ಅವನಿಗೆ ಮಾರ್ಕ್ ಮಾಡಲಿಕ್ಕೆ ಹೇಳಿದ್ದೇನೆ, ಯಾರಿಗೆ, ನಮ್ಮ ಪಿ ಡಬ್ಲ್ಯೂ ಡಿ ಅವರಿಗೆ.
ಪಿ ಡಬ್ಲ್ಯೂ ಡಿ.
ಅದು ಕರೆಕ್ಟ್ ನಮ್ಮ ಮಾರ್ಕ್ ಮಾಡಿ ಕೊಡುವಂಥ ವಿಚಾರ ಇವತ್ತು ಆಗಬೇಕಂತೇಳಿ ಅವರು ಅದನ್ನು ಬಂದು ಮಾರ್ಕ್ ಮಾಡ್ತಾರೆ.
ಹೌದು
ಮಾರ್ಕ್ ಮಾಡಿದಂಥ ಅದಕ್ಕೆ ಅನುಗುಣವಾಗಿ ನಾವು ಮಾಡಿಕೊಂಡು ಹೋಗುವಂಥ ವ್ಯವಸ್ಥೆ ನಾವು ಇವತ್ತು ಮಾಡುವ.
ಸರಿ ಸರಿ.
ಮುಡಿಪು ಕುಲಾಲ ಸಂಘದ ಅಧ್ಯಕ್ಷರಾದ ಪುಂಡರೀಕಾಕ್ಷ ಮೂಲ್ಯ, ಪ್ರಧಾನ ಕಾರ್ಯದರ್ಶಿ ಸದಾನಂದ ಕುಲಾಲ್, ಕಾರ್ಯದರ್ಶಿ ಮೋಹನ್ದಾಸ್ ಅಮ್ಮೆಂಬಳ, ಜಿಲ್ಲಾಧ್ಯಕ್ಷರಾದ ಮಯೂರ್ ಉಳ್ಳಾಲ್, ಇರಾ ಕುಲಾಲ ಸಂಘದ ಅಧ್ಯಕ್ಷರಾದ ಪುರುಷೋತ್ತಮ, ಮುಖಂಡರಾದ ಜನಾರ್ದನ ಗಟ್ಟಿ ಕೌಡೂರು, ರಘು ಆಳ್ವ ಭಂಡಾರಮನೆ, ಸತೀಶ್ ಕೌಡೂರು, ಲಂಬೋದರ ಕೈರಂಗಳ, ಜನಾರ್ದನ ಕೈರಂಗಳ, ಧರ್ಮಪ್ಪ ಮೂಲ್ಯ, ಪದ್ಮನಾಭ ಚೇಳೂರು, ಜಯಪ್ರಕಾಶ್ ಕುಂಟಪದವು, ಚಂದ್ರಶೇಖರ್ ಮೊಂಟೆಪದವು, ಸೌಮ್ಯ ಮುಡಿಪು, ನಾಗೇಶ್ ಕುಲಾಲ್, ಕೃಷ್ಣ ಪ್ರಸಾದ್, ಸಂತೋಷ್ ಕುಲಾಲ್ ಮುಡಿಪು, ಪ್ರಶಾಂತ್ ಶಾಂತನಗರ, ರವಿಪ್ರಕಾಶ್ ಕೊಲ್ಲರಮಜಲು, ಮೋನಪ್ಪ ಕುಲಾಲ್ ಪಡಿಕಲ್ಲು, ರವೀಂದ್ರ ಬಬ್ಬರಕೋಡಿ, ವಿಶ್ವನಾಥ್ ಕುಲಾಲ್ ಸಜೀಪ, ಲಿಂಗಪ್ಪ ಮೂಲ್ಯ ಸಜೀಪ ನಡು, ಡಾಕ್ಟರ್ ಯತೀಶ್ ಕುಲಾಲ್, ವೆಂಕಟೇಶ ಮುಡಿಪು, ಗೋಪಾಲ್ ಬಂಗೇರ ಮಿತ್ತಕೋಡಿ, ಜಯ ಕುಲಾಲ್ ಮೂಳೂರು, ಪ್ರಜ್ಞಶ್ರೀ, ಗಿರೀಶ್ ಕೊಲ್ಲರಮಜಲು ಉಪಸ್ಥಿತರಿದ್ದರು. ಪ್ರವೀಣ್ ಬಸ್ತಿ ಸ್ವಾಗತಿಸಿದರು. ಮೋಹನ್ ದಾಸ್ ಅಮ್ಮೆಂಬಳ ವಂದನಾರ್ಪಣೆಗೈದರು. ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತು ullala ತಾಲೂಕು ವತಿಯಿಂದ ದೇರಳಕಟ್ಟೆ ಕಂಫರ್ಟ್ಸ್ ಇನ್ ಸಭಾಂಗಣದಲ್ಲಿ ರವೀಂದ್ರ ರೈ ಕಲ್ಲಿಮಾರು ಅವರ ಮೇಲೋಗರ ಎಂಬ ಚಿಂತನ ಸಂಕಲನವನ್ನು ಬಿಡುಗಡೆಗೊಳಿಸಲಾಯಿತು. ಈ ಹೊತ್ತಗೆಯನ್ನು ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿಯವರು ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಯುವ ತಲೆಮಾರು ದಾರಿ ತಪ್ಪದಂತೆ ಮಾರ್ಗದರ್ಶನ ನೀಡುವ ಚಿಂತನೆಗಳು ಬೇಕಾಗಿದೆ. ಯುವಕರನ್ನು ಮರಳು ಮಾಡುವ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮೌಲ್ಯಯುತವಾದ ಚಿಂತನೆಗಳು ಬೇಕಾಗಿದೆ. ರವೀಂದ್ರ ರೈಗಳ ಮೇಲೋಗರ ಕೃತಿ ಈ ರೀತಿಯ ಮಾರ್ಗದರ್ಶನ ನೀಡಬಲ್ಲ ಹೊತ್ತಗೆ ಎಂದರು.
ಇವತ್ತು ಮೇಲೋಗರ ಕೃತಿಯಲ್ಲಿ ಅವರು ಅನೇಕ ಚಿಂತನೆಗಳನ್ನು ನೀಡಿದ್ದಾರೆ.
ಪ್ರಾಯಶಃ ಇವತ್ತು ನಮ್ಗೆ ಅನ್ನಿಸದೆ ಚಿಂತನೆಗಳು ನಮಗೆ ಬೇಕೋ ಒಂದು ರೀತಿಯಲ್ಲಿ ಅದು ಎಷ್ಟು ಪ್ರಸ್ತುತ ಅನ್ನುವಂಥದ್ದು, ಅನೇಕ ಸಲ ಅದು ಬೇಕಾಗಿಲ್ಲ ಅನ್ನುವಂಥದ್ದು. ಆದರೆ ಇವತ್ತಿನ ಯುವ ಜನಾಂಗವನ್ನು ಅಥವಾ ನಮ್ಮ ವಿದ್ಯಾರ್ಥಿಗಳನ್ನು ನೋಡುವಂಥ ಸಂದರ್ಭದಲ್ಲಿ ಅದರ ಅವಶ್ಯಕತೆಯೂ ನಮಗೆ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನಮ್ಮ ಯುವ ಜನರು ಎಲ್ಲರೂ ಅಲ್ಲದಿದ್ದರೂ ಕೆಲವರಾದರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ದಾರಿ ತಪ್ಪುವಂಥ ಸಂದರ್ಭಗಳು ಅಥವಾ ಬದುಕಿನ ದಾರಿಯಲ್ಲಿ ಸಾಗ್ತಾ ಇರುವಾಗ ಅವರಿಗೆ ಸಮಾಜದ ಜೊತೆ ಯಾವ ರೀತಿ ಬೆರೆಯಬೇಕು ಅಥವಾ ಯಾವ ರೀತಿಯಲ್ಲಿ ತಮ್ಮ ಬದುಕನ್ನು ಕಂಡುಕೊಳ್ಬೇಕು ಅನ್ನುವಂಥ ಒಂದು ಗೊಂದಲದಲ್ಲಿ ಅಥವಾ ಆತಂಕದಲ್ಲಿ ಇರುವಂಥ ಸಂದರ್ಭ. ಯಾಕಂದರೆ ಇಡೀ ಸೊಸೈಟಿನೇ ಇವತ್ತು ಹಾಗಾಗಿದೆ. ಒಂದು ಕಡೆ ಉದ್ಯೋಗದ ಚಿಂತೆ ಅಥವಾ ಏನು ಮಾಡಬೇಕು ಅನ್ನುವಂಥ ಸ್ಪಷ್ಟತೆ ಇಲ್ಲದಂಥ ಒಂದು ಸಂದರ್ಭದಲ್ಲಿ ನಮ್ಮ ಯುವ ಜನತೆ ಕೂಡ ಇದ್ದಾರೆ. ಅದರಿಂದಾಗಿ ಅವರಿಗೆ ಒಂದು ದಾರಿ ತೋರಿಸುವಂತಹ ಅಥವಾ ಅವರನ್ನು ಒಂದು ಸರಿದಾರಿಯಲ್ಲಿ ಸಾಗುವ ರೀತಿಯಲ್ಲಿ ಮಾಡುವಂತಹ ಒಂದು ತುರ್ತು ಕೂಡ ನಮ್ಮೆಲ್ಲರ ಮೇಲೆ ಇದೆ ಅಂತ ನಾನು ಭಾವಿಸ್ತೇನೆ. ಈ ನಿಟ್ಟಿನಲ್ಲಿ ಇವತ್ತು ರವೀಂದ್ರ ರೈ ಅವರು ಏನು ಚಿಂತನ ಮಾಲಿಕೆಯನ್ನು ತಂದಿದ್ದಾರೆ, ಅದು ಕೂಡ ಒಂದು ದಾರಿದೀಪ ತೋರಿಸುವಂಥದ್ದೇ.
ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ karnataka ಜನಪದ ವಿವಿ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಕೆ ಚಿನ್ನಪ್ಪಗೌಡ ಮಾತನಾಡಿ, ಅತ್ಯುತ್ತಮ ಶಿಕ್ಷಕರಾದವರಿಗೆ ಮಾರ್ಗದರ್ಶನದ ಚಿಂತನೆಗಳನ್ನು ನೀಡಲು ಸಾಧ್ಯ. ಸಾಂದರ್ಭಿಕವೂ ಸಾಮಾಜಿಕ ಕಾಳಜಿಯನ್ನು ಹೊಂದಿದ ರವೀಂದ್ರ ರೈಗಳ ಚಿಂತನ ಕೃತಿ ಎಲ್ಲರಿಗೂ ಮಾರ್ಗದರ್ಶಿ ಎಂದರು.
ನಾನು ಇಲ್ಲೇ ಹೇಳಬೇಕಾದ ಮಾತು, ಒಬ್ಬ ಒಬ್ಬ ಅತ್ಯುತ್ತಮ ಶಿಕ್ಷಕ ಮಾತ್ರ ಈ ಚಿಂತನೆ ಬರಹಗಳ, ಈ ರೀತಿಯ ಚಿಂತನೆಗಳ ಈ ಚಿಂತನೆ ಬರಹಗಳನ್ನು ಬರೆಯಬಲ್ಲವರು ಒಬ್ಬ ಅತ್ಯುತ್ತಮ ಶಿಕ್ಷಕ ಮಾತ್ರ. ಹಾಗಾಗಿ ಈ ಮೂಲಕ, ಈ ಚಿಂತನೆಗಳ ಮೇಲೋಗರ ಕೃತಿಯ ಮೂಲಕ ಮತ್ತೆ ನಮ್ಮ ರವೀಂದ್ರ ರೈ ಅವರು ಒಬ್ಬ ಅತ್ಯುತ್ತಮ ಶಿಕ್ಷಕರಾಗಿದ್ದರು ಎನ್ನುವುದನ್ನು ಮತ್ತೆ ಈ ಪ್ರಬಂಧಗಳ ಮೂಲಕ ಅಥವಾ ಈ ಈ ಚಿಂತನೆಗಳ ಮೂಲಕ ಅವರು ಸಾಬೀತು ಮಾಡಿದ್ದಾರೆ ಅಂತ ನಾನು ಹೇಳುವುದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ಒಂದು ವಿಶೇಷವಾದ ಅಭಿನಂದನೆಗಳನ್ನು ನೀವು ಅವರಿಗೆ ಸಲ್ಲಿಸಬಹುದು. ಈವರೆಗೆ ನೀವು ಅವರನ್ನು ಅತ್ಯುತ್ತಮ ಶಿಕ್ಷಕ ಅಂತ ಹೇಳ್ತಾ ಇದ್ದೀರಿ, ಸಂಘಟಕ ಅಂತ ಹೇಳಿದ್ದೀರಿ, ಕಾರ್ಯಕ್ರಮ ನಿರ್ವಾಹಕ ಅಂತ ಹೇಳಿದ್ದೀರಿ, ಇನ್ನೇನು ಎಲ್ಲ ಎಲ್ಲ ಸೇರಿಸಿ ಸೇರಿಸ್ತಾ ಹೋಗಿ. ಇವತ್ತಿನಿಂದ ಅವರೊಬ್ಬ ಲೇಖಕ, ಕನ್ನಡದ ಬಹಳ ಮುಖ್ಯ ಒಬ್ಬ ಲೇಖಕನಾಗಿ ಇವತ್ತು ಅವರು ನಿಮ್ಮ ಮುಂದೆ ಕಾಣಿಸಿಕೊಂಡಿದ್ದಾರೆ.
ಈ ಸಂದರ್ಭ ರವೀಂದ್ರ ರೈ ದಂಪತಿಗಳನ್ನು ಗೌರವಿಸಲಾಯಿತು.
ಕೃತಿಯ ಲೇಖಕ ರವೀಂದ್ರ ರೈ ಕಲ್ಲಿಮಾರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ಈ ಕಾರ್ಯಕ್ರಮವನ್ನು ಎಷ್ಟೋ ದೊಡ್ಡ ಜನಗಳೆಲ್ಲ ಉದ್ಘಾಟನೆ ಎಂಥದ್ದು ಲೋಕಾರ್ಪಣೆ ಮಾಡುವ ಮಾಡುವುದಕ್ಕೆ ನಮಗೆ ಅವರನ್ನು ಕರೀಲಿಕ್ಕೆಲ್ಲ ಸಾಧ್ಯತೆಗಳಿತ್ತು. ಆದರೆ ನಾನು ವಿದ್ಯಾಕುಮಾರಿಯನ್ನೇ ಯಾಕೆ ಕರೆದದ್ದು ಅಂತ ಹೇಳಿದರೆ, ಒಂದು ಹೆಣ್ಣು ಮಗಳಾಗಿ ಒಂದು ಏನೇನು ನಮ್ಮ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಿದೆ, ಆ ಎಲ್ಲ ಇಲಾಖೆಗಳಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡೆದುಕೊಂಡು ಅದರ ಜವಾಬ್ದಾರಿತವಾಗಿ ಅದನ್ನು ನಿರ್ವಹಿಸಿ ನಮ್ಮ ಸರ್ಕಾರಕ್ಕೆ ಒಂದು ಒಳ್ಳೆಯ ಡಿ ಸಿ, ಜಿಲ್ಲಾಧಿಕಾರಿ ಎನ್ನುವಂತಹ ಒಂದು ಮಾಹಿತಿ ಸಂದೇಶವನ್ನು ಕೊಟ್ಟಂತಹ ಒಂದು ಹೆಣ್ಣು ಮಗಳು ಅಂತಂದರೆ ಡಾಕ್ಟರ್ ವಿದ್ಯಾಕುಮಾರಿ ಅವರು. ಮಾತ್ರ ಅಲ್ಲ, ಇದು ನಮ್ಮ ನಮ್ಮ ಊರಿಗೂ ಒಂದು ಹೆಸರು, ನಮ್ಮ ಜಿಲ್ಲೆಗೂ ಒಂದು ಹೆಸರು. ಮಾತ್ರ ಅಲ್ಲದೆ ಇದು ಪ್ರಪ್ರಥಮ ಎಂಥದ್ದು ಜಿಲ್ಲಾಧಿಕಾರಿ, ಮಹಿಳಾ ಜಿಲ್ಲಾಧಿಕಾರಿ, ನಮ್ಮ ಇದರಲ್ಲಿ ಪ್ರಥಮ ಮಹಿಳಾ ಜಿಲ್ಲಾಧಿಕಾರಿ ಉಡುಪಿ ಜಿಲ್ಲೆಯದ್ದು. ಆದ ಕಾರಣ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಕೂಡ ನಮ್ಮ ಊರಿನವರು ಯಾರು ಇಲ್ಲಿ ಜಿಲ್ಲಾಧಿಕಾರಿಯಾಗಿ ಬಂದಿಲ್ಲ. ಆದ್ದರಿಂದ ಅಂಥ ಒಂದು ಜಿಲ್ಲಾಧಿಕಾರಿಯವರ ಏನು ಒಂದು ಹೆಣ್ಣು ಮಗಳಾಗಿ ಏನು ಸಾಧನೆಯನ್ನು ಮಾಡಬಹುದು ಎನ್ನುವುದನ್ನು ಈ ಒಂದು ಸಮಾಜಕ್ಕೆ ತೋರಿಸಿಕೊಡಬೇಕು ಎನ್ನುವಂಥದ್ದೇ ನನ್ನ ಉದ್ದೇಶ. ಆದ ಕಾರಣ ಅವರನ್ನು ಈ ಲೋಕಾರ್ಪಣೆಗೆ ನಾನು ಅವರನ್ನು ಕರೆದೆ.
ತುಳುನಾಡ ಐಕ್ಯತಾ ವೇದಿಕೆಯ ಅಧ್ಯಕ್ಷರಾದ ಹೈದರ್ ಪರ್ತಿಪಾಡಿ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ullala ತಾಲೂಕು ಘಟಕ ಕಸಾಪದ ಅಧ್ಯಕ್ಷ ಡಾಕ್ಟರ್ ಧನಂಜಯ ಕುಂಬ್ಳೆ ಸ್ವಾಗತಿಸಿದರು. ಕೋಶಾಧಿಕಾರಿ ಉದ್ಯಮಿ ಚಂದ್ರಶೆಟ್ಟಿ ವಂದನಾರ್ಪಣೆಗೈದರು. ಭಾಗ್ಯರಾಜ ಹರೇಕಳ ಕಾರ್ಯಕ್ರಮ ನಿರೂಪಿಸಿದರು. mangalor ಬಿಜೈಯ ಲೂರ್ಡ್ಸ್ ಸೆಂಟ್ರಲ್ ಸ್ಕೂಲ್ನಲ್ಲಿ ರಜತ ಮಹೋತ್ಸವ ಸಮಾರೋಪ ಸಮಾರಂಭ ಇತ್ತೀಚೆಗೆ ನಡೆಯಿತು.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ಶಾಲೆಯ ಸಂಚಾಲಕರಾದ ವಂದನೀಯ ಫಾದರ್ ಡಾಕ್ಟರ್ ಜಾನ್ ಬ್ಯಾಪ್ಟಿಸ್ಟ್ ಸಲ್ದಾನ ಸ್ವಾಗತಿಸಿದರು.
To Lourdes Central School, for the name is high and the flame is bright. twenty-fifth anniversary of being a school with difference proves it all. Yes, my friends, here at Lourdes Central School, we strongly believe that success is a choice. If you wish it, you may get it. And if you don't expect it, you will never have it.
ಶಾಲಾ ಪ್ರಾಂಶುಪಾಲರಾದ ವಂದನೀಯ ಫಾದರ್ ರಾಬರ್ಟ್ ಡಿಸೋಜಾ ಇಪ್ಪತ್ತೈದು ವರ್ಷಗಳಲ್ಲಿ ಶಾಲೆಯು ಸಾಗಿ ಬಂದ ಹೆಜ್ಜೆ ಗುರುತುಗಳನ್ನು ಪ್ರಸ್ತುತಪಡಿಸಿದರು.
It fills my heart with immense pride and gratitude to stand before you and share the incredible milestone of our beloved institution. A humble beginning, Lourdes Central School embarked on its educational odyssey on June second, nineteen ninety-nine, finding its roots on the first floor of Vijay Church Commercial Complex, Mangalore. Guided by the visionary leadership of late Reverend Father Bernard L. D'Souza and under the dedicated stewardship of Miss Grace Noronha as the inaugural principal, the foundation was laid for a school with a difference.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿದ್ದ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಮುಖ್ಯ ಅತಿಥಿ ಸ್ಥಾನದಿಂದ ಮಾತನಾಡಿದರು.
ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರಬೇಕಾದ್ರೆ ನಾವು ಮಂತ್ರಿಗಳು ಮತ್ತು ಶಾಸಕರು ವಿಧಾನಸಭೆಯಲ್ಲಿ ಕೂತ್ಕೊಂಡವರು ಬಲಿಷ್ಠರಾದರೆ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಪಾರ್ಲಿಮೆಂಟಲ್ಲಿ ಕೂತ್ಕೊಳ್ಳುವಂಥ ಸಂಸದರು ಮತ್ತು ಪಾರ್ಲಿಮೆಂಟಲ್ಲಿ ಕೂತ್ಕೊಳ್ಳುವಂಥ ಮಂತ್ರಿಗಳು ಬಲಿಷ್ಠರಾದರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಎ ಸಿ ರೂಮಲ್ಲಿ ಕೂತ್ಕೊಳ್ಳುವಂಥ I A S ಅಧಿಕಾರಿಗಳು ಮತ್ತು ಎ ಸಿ ರೂಮಲ್ಲಿ ಕೂತ್ಕೊಳ್ಳುವಂಥ ವ್ಯಾಪಾರಸ್ಥರು ಬಲಿಷ್ಠರಾದರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಭಾರತ ದೇಶ ಬಲಿಷ್ಠವಾಗಬೇಕಾದ್ರೆ ಅದು ಕ್ಲಾಸ್ ರೂಮಲ್ಲಿ ಕಲಿಯುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ಲೇಗ್ರೌಂಡಲ್ಲಿ ಆಡುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಿಮ್ಮಂಥವ್ರು ಬಲಿಷ್ಠ ಆದಾಗ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಬೇಕಾದಂಥ ಈ ಶಿಕ್ಷಣವನ್ನು ಈ ಶಿಕ್ಷಣ ಸಂಸ್ಥೆಯಲ್ಲಿ ಕೊಡುವುದೇ ಇದು ದೇಶಕ್ಕೆ ಕೊಡುವಂಥ ಅತ್ಯಂತ ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅನಿತಾ ಥಾಮಸ್, ವಿದ್ಯಾ ಜೋಸೆಫ್ ಮತ್ತು ಗ್ರೆಟ್ಟಾ ಮಿನೇಜಸ್ ಸನ್ಮಾನಿತರ ಪರಿಚಯ ಮಾಡಿದ್ರು. ಬಳಿಕ ಶಿಕ್ಷಣ ಸಂಸ್ಥೆಯ ಸಾಧಕ ವಿದ್ಯಾರ್ಥಿಗಳನ್ನು ಸ್ಪೀಕರ್ ಅವರು ಗೌರವಿಸಿದರು.
Mangaluru Bishop Right Reverend Doctor Peter Paul Saldanha ಅಧ್ಯಕ್ಷತೆ ವಹಿಸಿದ್ದರು. ಬ್ರಹ್ಮಾವರದ ಲಿಟ್ಲ್ ರಾಕ್ ಇಂಡಿಯನ್ ಸ್ಕೂಲ್ನ ನಿರ್ದೇಶಕರಾದ ಪ್ರೊಫೆಸರ್ ಮ್ಯಾಥ್ಯೂ ಸಿ ನೈನಾನ್ ಮುಖ್ಯ ಅತಿಥಿಯಾಗಿದ್ದರು. ಕೆಥಾಲಿಕ್ ಶಿಕ್ಷಣ ಮಂಡಳಿಯ ಕಾರ್ಯದರ್ಶಿ ವಂದನೀಯ ಫಾದರ್ ಆಂಟೆಲ್ ಮೈಕಲ್ ಶೇರಾ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಾದ ಕ್ಷಿತಿಜ ಶೆಟ್ಟಿ, ಶಾರ್ವಿ ಶೆಟ್ಟಿ, ಕೀರ್ತ್ ಡಿಸೋಜಾ, ದಿಯಾ ರೊಡ್ರಿಗಸ್, ನಮನ್ ಆಚಾರ್ಯ, ಎಸ್ ಆರ್ ಫೆರ್ನಾಂಡಿಸ್, ಸಾನ್ವಿ ರೈ, ಎ ಬಿ ಚಿರಿಲ್ ಮತ್ತು ಧನ್ವಿ ಕಾರ್ಯಕ್ರಮ ನಿರೂಪಿಸಿದರು. ಉಪಪ್ರಾಂಶುಪಾಲೆ ಬೆಲಿಟಾ ಮಸ್ಕರೇನ್ಯಸ್ ಧನ್ಯವಾದ ಸಮರ್ಪಿಸಿದರು. Ullala ಭಾರತ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ದೈಹಿಕ ಶಿಕ್ಷಕರು ಕೊಲ್ಯ ಶ್ರೀರಾಮ ಮಂದಿರದ ಅಧ್ವರ್ಯುವಾಗಿರುವ ಪ್ರೀತಂ ಕೊಲ್ಯ ಅವರ ರಾಮನಾಮಂ ವಿಡಿಯೋ ಸಾಂಗ್ ಇತ್ತೀಚೆಗೆ ಶ್ರೀರಾಮ ಮಂದಿರದ ಆವರಣದಲ್ಲಿ ನಡೆಯಿತು. ಭಾರತ ಶಿಕ್ಷಣ ಸಂಸ್ಥೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ವಿನಯಕುಮಾರಿ ಮತ್ತು ನವೀನ್ ಶೆಟ್ಟಿ ನಾರೇಗುತ್ತು ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು.
ಅಯೋಧ್ಯೆಯ ಲೋಕಾರ್ಪಣೆಯ ಸಂದರ್ಭದಲ್ಲಿ ಪ್ರಾಣ ಪ್ರತಿಷ್ಠೆ ನೀಡುವಂತಹ ಸಂದರ್ಭಕ್ಕೆ ಸರಿಯಾಗಿ ಇಂದು ಕಾಲ ಕೂಡಿ ಬಂದು ಆ ಹಾಡು ಬಿಡುಗಡೆಯಾಗುವಂತಹ ಸೌಭಾಗ್ಯ ಒದಗಿ ಬಂದಿದೆ. ಇದಕ್ಕಿಂತ ಮೊದಲು ಕೂಡ ಪ್ರೀತಮ್ ಕುಮಾರ್ ಅವರು ತಾವೇ ರಚಿಸಿದ ಆ ಹಾಡುಗಳನ್ನು ಹಾಡಿದ್ದಾರೆ. ಅದರ ಜೊತೆಯಲ್ಲಿ ನವೀನ್ ಶೆಟ್ಟಿಯವರು ರಚಿಸಿದಂತಹ ಹಾಡಿಗೆ ಕೂಡ ಅವರು ಧ್ವನಿಯನ್ನು ನೀಡಿ ಅದು ಎಲ್ಲರ ಜನ ಮನ್ನಣೆಗೆ ಪಾತ್ರವಾಗಿದೆ ಆ ಹಾಡುಗಳು. ಈ ಹಾಡು ಅದೆಲ್ಲವನ್ನು ಮೀರಿ ಇನ್ನಷ್ಟು ಜನ ಮೆಚ್ಚುಗೆಗೆ ಪಾತ್ರವಾಗಲಿ, ಎಲ್ಲರಿಗೂ ಭಕ್ತಿಯನ್ನು ಭಕ್ತಿಯ ಸಿಂಚನವನ್ನು ನೀಡುವಂತಹ ಒಂದು ಕಾರ್ಯಕ್ರಮ ಇದಾಗಲಿ ಎಂದು ಹೇಳುತ್ತಾ.
ಮುಖ್ಯ ಅತಿಥಿಯಾಗಿದ್ದ ದೈಹಿಕ ಶಿಕ್ಷಕರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ತ್ಯಾಗಂ ಹರೇಕಳ ಶುಭ ಕೋರಿದ್ರು.
ವಿಶೇಷವಾಗಿ ನಮ್ಮ ಪ್ರೀತಮ್ ಅವರು ಒಂದು ಬಹುಮುಖ ಪ್ರತಿಭೆ, ಮಾತ್ರೆಗಳ ಗೊತ್ತಿತ್ತು ಲೆಕ್ಕನೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳಿದ ಹಾಗೆ ಈ ಪ್ರೀತಮ್ ಮುಟ್ಟದ ಕ್ಷೇತ್ರನೇ ಇಲ್ಲ. ಎಲ್ಲದರಲ್ಲಿ ಇವತ್ತು ಕ್ರೀಡೆ ಆಗಿರ್ಬೋದು, ಹಾಡುಗಾರಿಕೆ ಆಗಿರ್ಬೋದು, ಉತ್ತಮ ನೃತ್ಯ ಪಟ್ಟವರು ನೀವು ನೋಡಿರ್ಬೋದು, ಒಳ್ಳೆ ಡ್ಯಾನ್ಸ್ ಕೂಡ ಡ್ಯಾನ್ಸ್ ಕೂಡ ಮಾಡ್ತಾರೆ. ವಿಶೇಷವಾಗಿ ಒಳ್ಳೆ ಹಾಡುಗಾರರು, ನಿಮಗೆಲ್ಲ ಗೊತ್ತಿದೆ. ಅವರು ಸಂತೋಷ ಪಡುವಂಥದ್ದು, ಇತರರನ್ನು ಸಂತೋಷ ಪಡಿಸುವಂತ ಒಂದು ಉತ್ತಮ ಮೌಲ್ಯಯುತವಾದ ಗುಣವನ್ನ ಇವತ್ತು ಪ್ರೀತಮ್ ಅವರು ಅಳವಡಿಸಿಕೊಂಡಿದ್ದಾರೆ. ಕೇವಲ ನಾನು ಮಾತ್ರ ಸಂತೋಷ ಪಟ್ಟರೆ ಸಾಲದು, ಊರಿನಲ್ಲಿ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಸಂತೋಷ ಪಡಬೇಕು ಎನ್ನುವಂಥದ್ದು. ಇದು ಮುಖ್ಯವಾಗಿ ಸೌಹಾರ್ದತೆಗೆ ಕೂಡಿಕೊಂಡಂತ ಒಂದು ಪದ, ಮಾತು, ವ್ಯಕ್ತಿತ್ವ.
ಆ ಭಕ್ತಿಯ ಪರಾಕಾಷ್ಠೆಯನ್ನ ಬಿಂಬಿಸುವಂತಹ ಹಾಡುಗಳು, ಆ ಹಿಂದೆ ಇರುವಂತಹ ಪ್ರಯತ್ನವನ್ನು ಹತ್ತಿರದಿಂದ ನೋಡಿದವನು ನಾನು. ಆ ಪ ಪ್ರತಿ ಸಲ ಅಂತ ಮಾತಾಡ್ತಿರೋ ನಾನು ಆಲೋಚನೆ ಮಾಡ್ತಾ ಇದ್ದೆ, ಈ ಮಟ್ಟಿಗೆ ತೊಡಗಿಸಿಕೊಳ್ಳುವಿಕೆ ಹೇಗೆ ಸಾಧ್ಯ ಅನ್ನುವಂಥದ್ದು. ವಿಶೇಷವಾದಂಥ ವ್ಯಕ್ತಿತ್ವ ಪ್ರೀತಮ್ ಸರ್ ಅವರದು. ಈಗ ತ್ಯಾಗಂ ಸರ್ ಹೇಳಿದ ಹಾಗೆ ಸಾಹಿತ್ಯ ತನ್ನವರದೇ ತನ್ನವರದೇ ಆದಂತಹ ಹಿನ್ನೆಲೆ ಗಾಯನ ಎಲ್ಲ ಇಟ್ಟುಕೊಂಡು ಮಾಡಿದಂತಹದ್ದು. ಐತಿಹಾಸಿಕ ಕ್ಷಣಕ್ಕೆ ನಾವು ಸನ್ನಿಹಿತವಾಗ್ತಿರುವಂತಹ ಈ ಸಂದರ್ಭದಲ್ಲಿ ಕೊಲ್ಲಿಯ ಪರಿಸರದಲ್ಲೂ ಒಂದು ಐತಿಹಾಸಿಕ ಕ್ಷಣ ಅಂತ ನಾನು ಭಾವಿಸುವಂಥದ್ದು. ಅವರ ಪ್ರಯತ್ನ, ಅವರ ಭಕ್ತಿ ನಮ್ಮೆಲ್ಲರಲ್ಲೂ ಭಕ್ತಿಯ ಪರಾಕಾಷ್ಠೆಯನ್ನು ಮೂಡಿಸಲಿ, ಎಲ್ಲರಿಗೂ ಶುಭವಾಗ್ಲಿ, ಈ ಪರಿಸರವನ್ನೇ ಭಕ್ತಿಯ ಪರಾಕಾಷ್ಠೆಯಲ್ಲಿ ಮುಳುಗಿಸುವಂತಾಗ್ಲಿ ಅಂತ ಹೇಳ್ತಾ.
ವಿದ್ಯಾಧರ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಈ ಹಾಡು ವಿ ಫೋರ್ news ಯೂಟ್ಯೂಬ್ನಲ್ಲಿ ಸಖತ್ ಸದ್ದು ಮಾಡುತ್ತಿದೆ.
ರಾಮನಾಮಂ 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 ಜೀವನಾಮಂ. ಓ ಜಯ ಜಯ ರಾಮ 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 ರಾಮ. ರಾಮನಾಮಂ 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 ಜೀವನಾಮಂ. ರಾಮನಾಮಂ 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 ಜೀವನಾಮಂ. ರಾಮನಾಮಂ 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 ಜೀವನಾಮಂ.
ಬಹಳ ವಿಶೇಷವಾದಂಥ ದಿನ. ಈ ಶುಭ ದಿನದಂದು ಮುಂಬರ್ತಕ್ಕಂತಹ ದಿನಗಳು ಒಂಬತ್ತು ದಿನ, ಒಂಬತ್ತು ದಿನ ನಾನು ಹೇಳುವಂಥ ಈ ತಂತ್ರವನ್ನು ತಾವು ಮಾಡಿದ್ದೇ ಆದರೆ ತಾವು ಏನು ಸಂಕಲ್ಪ ಮಾಡ್ತಿರಲ್ಲ ಆ ಸಂಕಲ್ಪವನ್ನು ಪರಿಪೂರ್ತಿಯಾಗಿ ಈ ತಾಯಿಯ ಸಾನ್ನಿಧ್ಯದಲ್ಲಿ ಸಿದ್ಧಿಪಡಿಸ್ಕೊಳ್ತೀನಿ. ಇದು ಈ ತಾಯಿಗೆ ಸಂಬಂಧಪಟ್ಟದ್ದು. ತಾಯಿ ಆದಿಶಕ್ತಿಯಾಗಿ, ಚಾಮುಂಡೇಶ್ವರಿಯಾಗಿ, ನವದುರ್ಗಿಯಾಗಿ ನಮ್ಮೆಲ್ಲರ ಕಷ್ಟವನ್ನು ದೂರ ಮಾಡುವಂತಹ ಒಂದು ಶಕ್ತಿಯಾದ್ರಿಂದ ಈ ಶಕ್ತಿ ದೇವಾಲಯದ ವಿಶೇಷವಾದಂತಹ ತಂತ್ರಸಾರ ಒಂದು ಬಿಳಿ ಎಕ್ಕದ ಎಲೆಯಲ್ಲಿದೆ. ಬಿಳಿ ಎಕ್ಕದ ಎಲೆ ಗೊತ್ತಾ ನಿಮಗೆ? ಎಲ್ಲರಿಗೂ ಗೊತ್ತಿದೆ. ಬಿಳಿ ಎಕ್ಕದ ಎಲೆ ಒಂದು ತಗೊಳ್ಳಿ, ಬಿಳಿ ಎಕ್ಕದ ಹೂ ಎಂಟು ತಗೊಳ್ಳಿ, ಎಕ್ಕದ ಹೂವು ಎಂಟು, ಎಂಟು ಎಕ್ಕದ ಹೂವು ಸಿಗ್ಲಿಲ್ಲ ಅಂದ್ರೆ ಒಂದಾದ್ರೂ ತಗೊಳ್ಳಿ. ಆ ಒಂದು ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಂಬತ್ತು ಬಿಳಿ ಹೂವುಗಳನ್ನು ತಗೊಳ್ಳಿ. ಆದರೆ ಎಲೆ ಮಾತ್ರ ಬಿಳಿ ಎಕ್ಕದ್ದೇ ಇರಬೇಕು. ಆ ಬಿಳಿ ಎಕ್ಕದ ಎಲೆ ತಗೊಳ್ಳಿ, ಲಕ್ಷಣವಾಗಿ ಚೆನ್ನಾಗಿರ್ತಕ್ಕಂತಹ ಕುಂಕುಮ ತಗೊಳ್ಳಿ. ಆ ಕುಂಕುಮವನ್ನು ನೀರಲ್ಲಿ ಕಲಸಿ, ಆ ಕುಂಕುಮ ನೀರಲ್ಲಿ ಕಲಸ್ಕೋಬೇಕು. ಕಲಸಿರ್ತಕ್ಕಂತಹ ಕುಂಕುಮ ಪಾರಿಜಾತದ ಕಡ್ಡಿನೇ ಆಗಬೇಕು. ಪಾರಿಜಾತ ಹೂ ಗೊತ್ತಲ್ವ ನಿಮಗೆ? ಪಾರಿಜಾತದ ಕಡ್ಡಿಯಲ್ಲೇ ಅದನ್ನ ಲೇಖನಿಯಾಗಿ ಮಾಡ್ಕೋಬೇಕು. ಅಂದ್ರೆ ಒಂದು ಪೆನ್ ತರ ಮಾಡ್ಕೋಬೇಕು. ಅಂದ್ರೆ ಕಡ್ಡಿನ ಆ ಕುಂಕುಮದಲ್ಲಿ ಅದ್ದುಕೊಂಡು ಆ ಎಲೆ ಮೇಲೆ ಒಂದು ವೃತ್ತಾಕಾರವನ್ನು ಹಾಕಬೇಕು, ಒಂದು ಸರ್ಕಲ್ ಹಾಕ್ಬೇಕು. ಸರ್ಕಲ್ ಮಧ್ಯದಲ್ಲಿ ಆರು ರೇಖೆ ಇರುವಂತಹ ನಕ್ಷತ್ರ ಬರಿಬೇಕು. ಸರ್ಕಲ್ ಮಧ್ಯದಲ್ಲಿ, ಆ ವೃತ್ತಾಕಾರದ ಮಧ್ಯದಲ್ಲಿ ಆರು ರೇಖೆ ಇರುವಂತಹ ನಕ್ಷತ್ರ, ನಕ್ಷತ್ರದ ಮಧ್ಯದಲ್ಲಿ ಮೂರು ಸರ್ತಿ ಶ್ರೀಂ ಶ್ರೀಂ ಶ್ರೀಂ, ಮೂರು ಬೀಜಾಕ್ಷರಿ ಮಂತ್ರ ಶ್ರೀಂ ಶ್ರೀಂ ಶ್ರೀಂ. ಆ ಎಲೆಯ ಹಿಂಭಾಗ ಓಂ ಐಂ ಸೌಹು, ಓಂ ಐಂ ಸೌಹು, ಓಂ ಐಂ ಸೌಹು ಇಷ್ಟು ಮಾತ್ರ ಬರೆದು ಅದರ ಮೇಲೆ ಒಂದು ಬಟ್ಲಡಿಕೆ ಅಥವಾ ಪೂರ್ಣ ಅಡಿಕೆ, ಒಂದು ಅಡಿಕೆ ಇಡಿ. ಒಂಬತ್ತು ಬಿಳಿ ಹೂಗಳು ಅಂತ ಹೇಳಿದ್ದೆ. ಆ ಒಂದು ಹೂವನ್ನ ಕೈಲಿ ಎತ್ಕೊಳ್ಬೇಕು, ಕುಂಕುಮ ಆ ಕಲಸಿರ್ತಕ್ಕಂತಹ ನೀರಲ್ಲಿ ಅದ್ದಬೇಕು. ದುಂ ದುರ್ಗಾಯೇ ನಮಃ ಆ ಹೂವು ಅಲ್ಲಿಡ್ಬೇಕು. ಮತ್ತೊಮ್ಮೆ ಹೂ ತಗೋಬೇಕು, ಓಂ ದುಂ ದುರ್ಗಾಯೇ ನಮಃ ಗಂಧವನ್ನದ್ದಿ ಆ ಕುಂಕುಮವನ್ನು ಅದ್ಬಿಟ್ಟು ಅಲ್ಲಿಡುವಂಥದ್ದು. ಹೀಗೆ ಒಂಬತ್ತು ಸರ್ತಿ ಆದ್ಮೇಲೆ ಆ ಎಲೆನ ನಿಮ್ಮ ಎಡಹಸ್ತದಲ್ಲಿ ತಗೊಳ್ಬೇಕು. ಎಲೆ, ಬಟ್ಲಡಿಕೆ ಮತ್ತು ಆ ಹೂಗಳನ್ನ ಎಡಹಸ್ತದಲ್ಲಿ ಇಟ್ಕೊಂಡು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನಿಮ್ಮ ಕೋರಿಕೆ ಏನಿದೆ, ನಿಮ್ಮ ಮನೆ ಮಕ್ಕಳ ವಿದ್ಯಾಭ್ಯಾಸವ, ಮನೆ ಆರ್ಥಿಕ ಪರಿಸ್ಥಿತಿಯ, ಅಥವಾ ನಿಮಗಿರುವ ಶತ್ರುಗಳ, ಅಥವಾ ಕುಟುಂಬದಲ್ಲಿ ಗಂಡ ಹೆಂಡತಿರಲ್ಲಿ ಕಲಹನ, ಅಥವಾ ದಾಂಪತ್ಯದಲ್ಲಿ ನೆಮ್ಮದಿ ಇಲ್ದಿರತಕ್ಕಂಥದ್ದ, ಕಷ್ಟ ಕಾರ್ಪಣ್ಯಗಳೆಂಬತಕ್ಕಂಥದ್ದು ಬೆನ್ನಲ್ಲಿ ಸಾಕಷ್ಟು ಇತ್ತು, ತಲೆ ಮೇಲೆ ಎತ್ಕೊಂಡು ನಾವು ಹೊರಲಿಕ್ಕೆ ಆಗದಿರ ನರಳುತ್ತಾ ಇದೀವಪ್ಪ ಅನ್ನುವಂಥ ಪರಿಸ್ಥಿತಿ ನಿಮಗಿದ್ರೆ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಆ ಎಲೆಯ ಮಧ್ಯದಲ್ಲಿ ನಿಮ್ಮ ಹೆಬ್ಬೆರಳನ್ನ ಇಡಿ.
ಅಂದ್ರೆ ಆ ಬಟ್ಲಡಿಗೆ ಮೇಲೆ ಹೆಬ್ಬೆರಳನ್ನ ಇಟ್ಟು ಮತ್ತೊಮ್ಮೆ ದುಂ ದುರ್ಗಾಯೇ ನಮಃ, ದುಂ ದುರ್ಗಾಯೇ ನಮಃ, ದುಂ ದುರ್ಗಾಯೇ ನಮಃ ಮೂರು ಬಾರಿ ಹೇಳಿ ಅದರ ಮೇಲೆ ಒಂದು ಹನಿ ಜೇನುತುಪ್ಪ ಹಾಕಿ ಅರಿಶಿಣದ ನೀರು ಕಲಸ್ಕೊಂಡು ಆ ಎಲೆಯ ಸುತ್ತ ಅರಿಶಿಣ ನೀರು ಹಾಕಿ ಬೆಳಿಗ್ಗೆ ಒಂದು ಜಾಗದಲ್ಲಿ ಇಟ್ಟುಬಿಟ್ರೆ ರಾತ್ರಿವರೆಗೂ ಸೂರ್ಯ ಮುಳುಗುವವರೆಗೂ, ಅಂದ್ರೆ ಸೂರ್ಯ ಇರುವಾಗ ಈ ಕಾಯಕವನ್ನು ಮಾಡಬೇಕು. ಸೂರ್ಯ ಇರುವಾಗ ಮಾಡುವಂತ ಕಾಯಕ ಸೂರ್ಯ ಮುಳುಗದ ಮೇಲೆ ಅದನ್ನ ಹೊರಗಡೆ ಹಾಕಬೇಕು. ಆ ಹೊರಗಡೆ ಎಲ್ಲಿ ಹಾಕ್ಬೇಕು? ಯಾರು ತುಳಿದಿದ್ದಂಥ ಸ್ಥಳಕ್ಕೆ ಹಾಕಬೇಕು. ಇದನ್ನ ಒಂಬತ್ತು ದಿನ ಮಾಡಬೇಕು. ಪ್ರತಿ ದಿವಸ ಹೊಸದನ್ನು ತರಬೇಕು, ಹೊಸದೇ ಮಾಡಬೇಕು. ಈ ಪ್ರಕಾರ ಒಂಬತ್ತು ದಿವಸ ನೀವು ಮಾಡಿದ್ದೇ ಆದ್ರೆ ನಿಮ್ಮ ಮನೋಕಾಮನೆಗಳನ್ನು ಸಿದ್ಧಿಪಡಿಸ್ಕೊಳ್ತೀವಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಇರುವ ಶಕ್ತಿ ದೇವತೆ ಸಾಮಾನ್ಯಳಲ್ಲ, ಇಲ್ಲಿ ಮಾತಾಡುವ ದೇವಿ ಇದ್ದಾಳೆ. ಅವಳು ಮುಂದೆ ನಿಂತು ನಾನೊಂದು ಪ್ರಾರ್ಥನೆ ಮಾಡಿದಾಗ ತಾಯಿ ಕೊಟ್ಟಂತ ಪ್ರಸಾದ, ಹೂ ಪ್ರಸಾದ ಆಯ್ತಲ್ಲ, ಆಗ್ಲೇ ಅನ್ಕೊಂಡೆ ಇಲ್ಲಿ ಸಾನ್ನಿಧ್ಯಕೊಂಡು ಶಕ್ತಿ ಬಂದ್ಬಿಟ್ಟಿದೆ, ಇಲ್ಲಿ ತಾಯಿ ಬಂದು ಕೂತ್ಕೊಂಡಿದ್ದಾಳೆ, ಬರ್ತಕ್ಕಂಥ ಭಕ್ತರನ್ನ ಹರಿಸ್ತಿದ್ದಾಳೆ ಅಂತ. ಎಲ್ಲ ಟಾರ್ಚ್ ಲೈಟ್ ಆನ್ ಮಾಡ್ಕೊಂಡ್ರ? ಕೈ ನೇರವಾಗಿ ಎತ್ತರಿ ಮೇಲ್ಗಡೆ. ನಭೋಮಂಡಲದ ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರಗಳು ನಾಚಬೇಕು. ಆಕಾಶ ಮೇಲಿದ್ಯಾ ತಳಗಿದ್ಯಾ? ನನ್ನ ಜೊತೆಯಲ್ಲಿರ್ತಕ್ಕಂಥ ನಕ್ಷತ್ರಗಳು ಮೇಲಿದ್ಯಾ ತಳಗಿದ್ಯಾ? ಈ ಆಲೋಚನೆ ನಕ್ಷತ್ರಗಳು ಬರಬೇಕು. ಇನ್ನೊಂದ್ಸತಿ ಹೇಳ್ತೀನಿ, ಯಾರ ಕೈಲಿ ಮೊಬೈಲ್ ಇಲ್ಲ, ಮೊಬೈಲ್ ಇಲ್ದಿರಿರ್ತಕ್ಕಂಥವ್ರಿಗೆ ನಾಳೆ ನಿಮ್ಮ ಆಧಾರ್ ಕಾರ್ಡ್ ಸಮೇತ ತಂದು ಕೊಟ್ರೆ ನಮ್ಮ ಕೂಡ್ಲು ಚಾನಲ್ ಇಂದ ಮೊಬೈಲ್ ಕೊಡ್ಸೋಣ. ಇಲ್ಲ ಅಂದ್ರೆ ನಮ್ಮ ಕವಿತಾ ಅವರು ಅವರು ಕೊಡ್ತಾರೆ, ಅವ್ರು ಎರಡೆರಡು ಕೊಡ್ತಾರೆ, ಒಂದೊಂದಲ್ಲ ಎರಡೆರಡು ಕೊಡ್ತಾರೆ. ಈಗ ನಿಮ್ಮ ಕೈಲಿರ್ತಕ್ಕಂಥ ಆ ಒಂದು ಟಾರ್ಚು ಟಾರ್ಚ್ ಲೈಟ್ ಇದೆಯಲ್ಲ, ಹೇಳಿ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರಿಂ ಕಾರಾಸನಗರ್ಭಿತಾಂ ನೆಲಸಿಕಾಂ ಸೌಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಿಣೀಂ ವರಸುಧಾಂ ದೌಥಾಂ ತ್ರಿನೇತ್ರೋ ಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರ ಕಳಾಂ ಶ್ರೀಚಕ್ರ ಸಂಚಾರಿಣೀಂ. ಈಗ ಆರತಿ ಮಾಡಿ. ನಿಮ್ಮ ಬಲಗೈಯಿಂದ ಮೂರು ಸತಿ ಪ್ರದಕ್ಷಿಣೆ ತಿರುಗಿಸಿ. ಸರಸಿಜನಿಲಯೇಂ ಸರೋಜಹಸ್ತೇಂ ಧವಲತರಾಗುಂ ಶಗಂಧಮಾಲ್ಯ ಶೋಭೇಂ ಭಗವತಿ ಹರಿವಲ್ಲಭೇ ಮನೋಜ್ಞೇ ಮನೋತ್ರಿಭುವನ ಭೂತಿಕರಿ ಪ್ರಸೀದ ಮತ್ಯಂ ವಿಷ್ಣುಪತ್ನೀಂ ಕ್ಷಮಾಂ ದೇವೀಂ ಮಾಧವೀಂ ಮಾಧವ ಪ್ರಿಯಾಂ ವಿಷ್ಣು ಪ್ರೇಯಸಿಕೀಂ ದೇವೀ ನಮಾಮ್ಯಚ್ಯುತ ವಲ್ಲಭಾಂ. ಕೈಯೆಲ್ಲ ಸುಸ್ತು ಹಾಗೆ ನಿಂತ್ಕೊಂಡ್ಬಿಟ್ಟಿದ್ದೀರಿ, ಮಧ್ಯಾಹ್ನ ಊಟ ಮಾಡಿಲ್ಲ ನೀವು. ಈಗ ರಾತ್ರಿ ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಲೋಟ ಹಾರ್ಲಿಕ್ಸು, ಬೋರ್ಮಿಟಾ, ಬಾದಾಮಿ ಹಾಲು ಎಲ್ಲ ಇದೆ. ನಿಮ್ಮನೇಲೇ ಕುಡೀರಿ, ಪಕ್ಕದ ಮನೆಗೆ ಹೋಗ್ಬೇಡಿ. ತಿರುಗಿಸಿ ಜೋರ ಕೈನ. ಸರಸಿಜನಿಲಯೇಂ ಸರೋಜಹಸ್ತೆ ಧವಲತರಾಗುಂ ಶಗಂಧಮಾಲ್ಯ ಶೋಭೇಂ ಭಗವತಿ ಹರಿವಲ್ಲಭೇ ಮನೋಜ್ಞೇ ಮನೋ ತ್ರಿಭುವನ ಭೂತಿಹರಿ ಪ್ರಸೀದ ಮುಖ್ಯಂ. ಭುಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಒಳ್ಳೇದಾಗ್ಲಿ, ಶುಭವಾಗಲಿ. ನಾನೇ ಸಾಕು.
ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಇನ್ನಷ್ಟು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮತ್ತು ಕುತೂಹಲಕಾರಿ ಸುದ್ದಿಗಳೊಂದಿಗೆ ಮುಂದಿನ ವಾರ್ತೆಗಳೊಡನೆ ಭೇಟಿಯಾಗುತ್ತೇವೆ. ಅಲ್ಲಿವರೆಗೆ ವಂದನೆಗಳು.